Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂಥ ದೇವರ ವಾಕ್ಯ ಸಂದೇಶ ಜ್ಞಾನೋಕ್ತಿ 6:6ನೇ ವಾಕ್ಯ, ಜ್ಞಾನೋಕ್ತಿ 6:2ನೇ ವಾಕ್ಯ. ಸೋಮಾರಿಯೇ ಎಷ್ಟು ಹೊತ್ತು ನಿದ್ದೆ, ನಿದ್ರೆಯಿಂದ ಯಾವಾಗ ಎಚ್ಚರಗೊಳ್ಳುವಿ? ಇದು ಬಹಳಷ್ಟು ಜನರಿಗೆ, ಯೌವನಸ್ಥರಿಗೆ, ಹೆಚ್ಚು ಮೊಬೈಲ್ ಬಳಕೆ ಮಾಡ್ತಾ ಇರುವಂಥ ನನ್ನ ಆತ್ಮೀಯ ಸ್ನೇಹಿತರೇ, ಎಚ್ಚರವಾಗ್ರಿ. ಕ್ರಿಸ್ತನ ಬರೋಣ ಸಮೀಪವಾಗಿದೆ. ನೀನು ಎಚ್ಚರವಾಗದೆ ಹೋದರೆ ಬಿಡಲ್ಪಡ್ತೀರಿ. ಸೋಮಾರಿಗೆ ಯಾವ ಆಸೆನೂ ಪೂರ್ಣ ಮಾಡಲ್ಲ ದೇವರು. ಸೋಮಾರಿಗೆ ಯಾವ ಆಶೀರ್ವಾದನೂ ಬರೋದಿಲ್ಲ. ಸೋಮಾರಿಯೇ ಇರುವೆ ಹತ್ರ ಹೋಗಿ ಜ್ಞಾನವನ್ನು ತೆಗೆದುಕೋ ಅಂತ ಕರ್ತನೆ ಹೇಳ್ತಾರೆ. ಅದೆಷ್ಟು ಅಪಹಾಸ್ಯ, ಎಷ್ಟು ಹಾಸ್ಯ ಮಾಡಿದ್ದಾರೆ ದೇವರು ನೋಡಿ. ಆ ಇರುವೆಗೆ ನೋಡಿ ಕಲ್ತ್ಕೊಳ್ರಿ. ಆದರೆ ದೇವರು ಸಕಲ ಸೃಷ್ಟಿಲಿ ಶ್ರೇಷ್ಠವಾದ ಮನುಷ್ಯರು ನನ್ನ ಸಾರೂಪ್ಯದಲ್ಲಿ ನಿಮ್ಮನ್ನುಂಟು ಮಾಡಿದ್ದೇನೆ ಅಂದ ದೇವರು. ನಾವು ದೇವರ ಸಾರೂಪ್ಯದಲ್ಲಿರೋರು, ನಾವು ಇರುವೆ ಹತ್ರ ಹೋಗಿ ಕಲಿಬೇಕು ಅಂತಾರೆ ದೇವರು. ಈ ಸೋಮಾರಿತನ ಹೆಚ್ಚಾದಾಗ ದೇವರು ನಮ್ಮನ್ನು ಕೈ ಬಿಡ್ತಾರೆ, ಯಾವ ಆಶೀರ್ವಾದ ನಮ್ಮ ಮೇಲೆ ಬರೋದಿಲ್ಲ. ಇರುವೆಗಳನ್ನು ನೋಡ್ರಿ, ನಾಯಕ ಇಲ್ಲ, ಅದು ದಂಡು ದಂಡಾಗಿ ಹೋಗಿ ಸುಗ್ಗಿಯಲ್ಲಿ ತನ್ನ ತಿನಿಗಳನ್ನೆಲ್ಲ ತಂದು ಶೇಖರಣೆ ಮಾಡಿಟ್ಕೊಳ್ಳುತ್ತೆ. ನೀವು ಯಾವಾಗ ಹಾಗೆ ಮಾಡೋದು? ನೀವು ಯಾವಾಗ ದೇವರ ವಾಕ್ಯ ಸಾರೋದು? ನೀವು ಯಾವಾಗ ಸುವಾರ್ತೆ ಸಾರುವಂಥ ಸುವಾರ್ತಿಕರಾಗ್ತೀರಿ? ನೀವು ಯಾವಾಗ ಪ್ರವಾದಿಸೋದು? ನೀವು ಯಾವಾಗ ಪ್ರಾರ್ಥನೆ ಮಾಡೋದು? ನೀವು ಯಾವಾಗ ದೇವರ ಆಶೀರ್ವಾದ ಹೊಂದಿಕೊಂಡು ಯಾಕೋಬನಂತೆ ಹೋರಾಟದಿಂದ ಪ್ರಾರ್ಥಿಸಿ ಎಲ್ಲ ಆಶೀರ್ವಾದ ಪಡೆದುಕೊಂಡ ಇಸ್ರಾಯೇಲ್ ಎಂಬ ಹೆಸರನ್ನು ಹೊಂದಿದ ಹಾಗೆ ನೀವು ಯಾವಾಗ ಆಗೋದು? ರಾತ್ರಿಯ ಪ್ರಾರ್ಥನೆಯಿಂದ. ಹೀಗೆ ದೇವರು ನಮ್ಮೊಟ್ಟಿಗೆ ಕರ್ತನ ಈ ದಿನ ವಾಕ್ಯದಿಂದ ಮಾತಾಡ್ತಾ ಇದ್ದಾರೆ. ಸೋಮಾರಿತನ ತೆಗೆದು ಬಿಸಾಕು. ದೇವರು ಹೇಳ್ತಾರೆ, ಚುರುಕು ಗೈಯವನಿಗೆ ರಾಜ್ಯದ ಅಧಿಕಾರ. ನೀನು ಚುರುಕಾಗಿರು, ಇಡೀ ರಾಜ್ಯದ ದೇಶದ ಅಧಿಕಾರ ನಿನ್ನ ಕೈಲಿ ದೇವರು ಕೊಡ್ತಾರೆ. ಯೋಸೇಫ ಬೇರೆ ದೇಶದಲ್ಲಿ ಹೋದ, ಒಬ್ಬ ಆಳಿನಂತೆ ಕೆಲಸಗಾರಂತ ಕೆಲಸ ಮಾಡ್ದ. ಹೇಗೆ ಮಾಡ್ದ? ಚುರುಕುಗೈಯವನಾಗಿ. ಆ ಮಾಡಿದ ಆ ಕಾರ್ಯದಲ್ಲಿ ಅವನನ್ನು ನೋಡಿದಂಥವರೆಲ್ಲರೂ ಮೆಚ್ಚುವಂತೆ ಕೆಲಸ ಮಾಡ್ದ. ಒಂದು ದಿನ ಅವನನ್ನು ವೈರಿಗಳು ಬಂಧಿಸಲ್ಪಡುವಂತೆ ಅವನನ್ನು ಮಾಡಿದ್ರು ಕೂಡ ದೇವರು ಆ ಸ್ಥಳದಿಂದನೂ ಆತನನ್ನು ಎಬ್ಬಿಸಿ ಅದೇ ಐಗುಪ್ತ ದೇಶದಲ್ಲಿ ಗವರ್ನರ್ ಆಗಿ, ಪ್ರಧಾನಮಂತ್ರಿಯಾಗಿ, ಉನ್ನತ ಸ್ಥಾನದಲ್ಲಿ ಅವನನ್ನಿಟ್ಟರು ದೇವರು. ಹಾಗೆ ದೇವರು ನಮ್ಮನ್ನು ಆಶೀರ್ವಾದ ಮಾಡುವುದಕ್ಕೆ ನಮ್ಮನ್ನು ಕರೆದಿದ್ದಾರೆ ಪ್ರಿಯರೇ. ನಿದ್ರಿಸೋನೆ ಎಚ್ಚರವಾಗು, ಸೋಮಾರಿತನ ಬಿಟ್ಟು ಹೋಗ್ಲಿ. ಇಂದಿನಿಂದ ಚುರುಕುಗೈಯವರಾಗಿರ್ರಿ. ಕರ್ತ ನಿಮ್ಮನ್ನು ಆಶೀರ್ವದಿಸ್ತಾರೆ. ಯಾವ ಸಮಯದಲ್ಲಿ ಪ್ರಾರ್ಥನೆ ಮಾಡಬೇಕು, ಯಾವ ಸಮಯದಲ್ಲಿ ಕೆಲಸ ಮಾಡಬೇಕು, ಎಲ್ಲವನ್ನು ನಿಯಮಬದ್ಧವಾಗಿ ಮಾಡ್ರಿ. ದೇವರು ನಿಮ್ಮ ಮೇಲಕ್ಕೆತ್ತುತ್ತಾರೆ ಉನ್ನತ ಸ್ಥಾನದಲ್ಲಿ. ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನಾದ ದೇವರೇ, ಸ್ವಾಮಿ, ಈ ವಾಕ್ಯ ಸಂದೇಶ ಕೇಳಿದ ಪ್ರತಿಯೊಬ್ಬೊಬ್ಬರಿಗಾಗಿ ನಾನು ಮೊರೆ ಇಡ್ತೇನೆ. ಯಾರ್ಯಾರು ಸೋಮಾರಿತನದಲ್ಲಿದ್ದಾರೋ ತಂದೆ ಕರ್ತನೆ, ಹಾಗೆ ಹಾಸಿಗೆ ಮೇಲೆ ಬಿದ್ದು ಯೋಚಿಸ್ತಾ ಆ ಕರ್ತನೆ ಯಾವ ಕಾರ್ಯವನ್ನೂ ಮಾಡಲಾಗದೆ ಬಿದ್ದಿದ್ದಾರೋ ಅಂಥವರಿಗಾಗಿ ನಾನು ಮೊರೆ ಇಡ್ತಾ ಇದ್ದೇನೆ. ನಿನ್ನ ಪ್ರಾರ್ಥನೆ ಜೀವಿತ ಅವರಲ್ಲಿಲ್ಲ ಸ್ವಾಮಿ. ಅವರನ್ನು ಎಚ್ಚರಿಸು, ಗದ್ದರಿಸು. ಎಂದಿನಿಂದ ಅವರ ಮಾರ್ಪಾಡು ಉಂಟಾಗಲಿ ಪ್ರಭು. ಪವಿತ್ರ ಆತ್ಮನೇ, ಅವರನ್ನು ತಂದೆಯೇ ನೀನು ಸ್ಪರ್ಶಿಸು ದೇವರೇ. ಒಂದು ಚುರುಕುಗೈಯವರಾಗಿ ಕಾರ್ಯ ಮಾಡಲಿ. ಎಂದಿನಿಂದ ಕರ್ತನೆ ಅವರಿಗೆ ಚಲನೆ ಉಂಟಾಗಲಿ. ನಿನ್ನ ಪವಿತ್ರಾತ್ಮನೇ, ನಿನ್ನ ಅಭಿಷೇಕ ಅವರ ಮೇಲೆ ಬರಲಿ ಅಪ್ಪ. ಆವರಿಸು, ಆಶೀರ್ವದಿಸು, ಯೇಸುವಿನ ನಾಮದಲ್ಲಿ, ಆಮೀನ್.